ಮತ್ತೆ ಇದನ್ನೇ ಒಂದು ಚುನಾವಣೆ ಅಸ್ತ್ರದ ರೀತಿ BJP ಬಳಸ್ಕೊಳ್ತಿದೆ ಅನ್ನುವಂಥದ್ದು, ಮತ್ತೆ ಚುನಾವಣೆಯ ಹೊಸ್ತಿಲಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದನ್ನ ಕಾಂಗ್ರೆಸ್ ಪಕ್ಷ ಯಾವ ರೀತಿ ನೋಡುತ್ತೆ ಅಂತ?
ಕಾಂಗ್ರೆಸ್ ಪಕ್ಷಕ್ಕೂ ಈ ವಿಚಾರಕ್ಕೂ ನನ್ನ ಹೇಳಿಕೆಗೂ ಸಂಬಂಧ ಇಲ್ಲ. ಇದು ನಾನು ಒಬ್ಬ ಕನ್ನಡಿಗನಾಗಿ ನಮ್ಮ ರಾಜ್ಯಕ್ಕೆ ಕಳೆದ 10 ವರ್ಷಗಳಿಂದ ಏನು ಅನ್ಯಾಯಗಳಾಗ್ತಾ ಇದೆ, ಮುಂದೆ 16th finance commission ಬರ್ತಾ ಇದೆ, ಜನಸಂಖ್ಯೆ ಆಧಾರದ ಮೇಲೆ ಈ ಒಂದು ಹಣ ಹಂಚಿಕೆ ಪ್ರಾರಂಭ ಆಗ್ತದೆ. ಈ ಹಣ ಹಂಚಿಕೆಯನ್ನು ರಾಜ್ಯಗಳಿಗೆ ಹಣ ಹಂಚಿಕೆಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾವು ನಮ್ಮದೇ ಆದಂಥ ಶಿಸ್ತನ್ನು ದಕ್ಷಿಣ ಭಾರತದ ರಾಜ್ಯಗಳು, ಕೇರಳ ಇರಲಿ, ತಮಿಳುನಾಡು ಇರಲಿ, ಆಂಧ್ರ ಪ್ರದೇಶ ಇರಲಿ, ತೆಲಂಗಾಣ ಇರಲಿ, ಜನಸಂಖ್ಯೆಯ ನಿಯಂತ್ರಣದಲ್ಲಿ ನಾವು ಪ್ರಗತಿಯ ಹಾದಿನಲ್ಲಿ ನಾವಿದ್ದೇವೆ. ಇದು ನಮ್ಮ ರಾಜ್ಯಕ್ಕೆ ಬೇರೆ ರಾಜ್ಯಗಳನ್ನು, ಬಿಹಾರ್ ಇರ್ಬೋದು, ಗುಜರಾತ್ ಇರ್ಬೋದು, ಮತ್ತು ಉತ್ತರ ಪ್ರದೇಶ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ರಾಜಸ್ಥಾನ್ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಜನಸಂಖ್ಯೆ ಹೆಚ್ಚಿರತಕ್ಕಂಥ ಸಂದರ್ಭದಲ್ಲಿ ಜನಸಂಖ್ಯೆ ಹೆಚ್ಚಿರೋ ಆಧಾರನೇ ಗಮನದಲ್ಲಿಟ್ಕೊಂಡು ನಮ್ಮ ಅಭಿವೃದ್ಧಿಗೆ ಕುಂಠಿತ ಆಗ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನು ಇವತ್ತು ನಾನು ಪ್ರಶ್ನೆಯನ್ನು ಮಾಡಿದ್ದೇನೆ.
ಮತ್ತೆ ಈ ಒಂದು ವಿಷಯವನ್ನು ಹೇಳೋ ಮೂಲಕ ಒಂದು ಹೊಸ ಚರ್ಚೆಯನ್ನು ಹುಟ್ಟಾಕಿದ್ದೀರಿ ಅನ್ನುವಂಥದ್ದು. ಅಂದರೆ ದಕ್ಷಿಣ ಭಾರತದ ವಿವಿಧ ರಾಜ್ಯಗಳು ಕೂಡ ಇದೇ ರೀತಿಯಾದಂತಹ ಪ್ರಶ್ನೆಗಳನ್ನು ರಾಜಕಾರಣಿಗಳು ಹುಟ್ಟುಹಾಕ್ಬೋದು ಅಂತ.
ಅಲ್ಲ, ಚರ್ಚೆ ಮಾಡೋದ್ರಲ್ಲಿ ಇದರಲ್ಲಿ ತಪ್ಪಿಲ್ಲ. ಆಗಿರ್ತಕ್ಕಂಥ ಅನ್ಯಾಯಗಳನ್ನು ಸರಿಪಡಿಸಬೇಕಾಗಿರ್ತಕ್ಕಂಥದ್ದು ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ನೀರಾವರಿ ಸಮಸ್ಯೆಗಳಿಗೆ ಈ ದೇಶದ ಪ್ರಧಾನಮಂತ್ರಿಗಳು, ಈ ನಾಯಕರುಗಳು ಯಾರೂ ಕೂಡ, ರಾಷ್ಟ್ರೀಯ ನಾಯಕರುಗಳು ಯಾರೂ ಕೂಡ ಆಡಳಿತದಲ್ಲಿರ್ತಕ್ಕಂಥವ್ರು ಒಂದೇ ಒಂದು ದಿನ ಪ್ರಯತ್ನವನ್ನ ಮಾಡಲಿಲ್ಲ. ಒಂದೇ ಒಂದು ದಿನ ಯಾವುದೇ ವಿಚಾರವನ್ನ ಸರಿಪಡಿಸಲಿಕ್ಕೆ ಪ್ರಯತ್ನವನ್ನ ಮಾಡಲಿಲ್ಲ. ನಾವೆಲ್ಲವನ್ನೂ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ, ಸುಳ್ಳು ಭರವಸೆಗಳನ್ನ. ಯಾಕೆ ಅಂತ ಅಂದ್ರೆ ದಕ್ಷಿಣ ಭಾರತದಲ್ಲಿ ಅವರ ಅಸ್ತಿತ್ವ ಕಡಿಮೆ ಇದೆ. ಕರ್ನಾಟಕವನ್ನು ಹೊರತುಪಡಿಸಿದ್ರೆ ಇನ್ನೆಲ್ಲೂ ಕೂಡ ಅವರ ಅಸ್ತಿತ್ವ ಇಲ್ಲ. ಹಾಗಾಗಿ ದಕ್ಷಿಣ ಭಾರತವನ್ನ ಕಡೆಗಣಿಸ್ತಕ್ಕಂಥದ್ದು, ತ್ರಿಭಾಷಾ ನೀತಿ, ಯಾವುದೇ ಒಂದು ಈಗ ನಾವು ಈಗ ಕನ್ನಡಿಗರಾಗಿ ಮೂರನೇ ಭಾಷೆಯನ್ನ ಹಿಂದಿಯಾಗಿ ಕರ್ನಾಟಕದಲ್ಲಿ ನಾವು ಕಲಿಸ್ತಾ ಇದ್ದೇವೆ. ಉತ್ತರ ಭಾರತದಲ್ಲಿ ಒಂದೇ ಒಂದು ರಾಜ್ಯದಲ್ಲಿ ದಕ್ಷಿಣ ಭಾರತದ ಯಾವುದೇ ಒಂದು ಲ್ಯಾಂಗ್ವೇಜ್ ಅನ್ನ ತೆಗೆದುಕೊಂಡಿರ್ತಕ್ಕಂಥ ಪ್ರದೇಶಗಳೆಲ್ಲರ ಇದೆಯಾ? ಅಥವಾ ದೆಹಲಿ ಇರ್ಬೋದು, ರಾಜಸ್ಥಾನ್ ಇರ್ಬೋದು, ಗುಜರಾತ್ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಮೂರು ರಾಜ್ಯಗಳು, ಮೂರು ತೆಲುಗು, ತಮಿಳು, ಕನ್ನಡ, ಮಲಯಾಳಂ, 4-5 ಭಾಷೆಗಳೇನಿದೆ, ಆ 4 ಭಾಷೆಗಳನ್ನು ಬೇರೆ ರಾಜ್ಯಗಳಲ್ಲೆಲ್ಲಾದರೂ ಒಂದೇ ಒಂದು ಶಾಲೆಯಲ್ಲಿ ಮೂರನೇ ಲ್ಯಾಂಗ್ವೇಜ್ ಆಗಿ ತೆಗೆದುಕೊಂಡಿರತಕ್ಕ ಉದಾಹರಣೆಗಳೇನಾದರೂ ಇದೆಯಾ? ಇಲ್ಲ. ಸೊ ಇವತ್ತು ನಾವು ಎಚ್ಚೆತ್ಕೋಬೇಕು, ನಮ್ಮ ಹೋರಾಟ ಇರಬೇಕು, ನಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡಬೇಕು. 16 ಫೈನಾನ್ಸ್ ಬಂದು ಆಯಿತು ಅಂತ ಅಂದಮೇಲೆ ನಾವು ನಮ್ಮ ಹಣವನ್ನು ಪಾಲು ನಮ್ಗೆ ಸಿಗಲಿಲ್ಲ ಅಂತ ಅಂದರೆ ನಾವು ಯಾರ ಹತ್ರ ಕೇಳೋದು? ಆಡಳಿತ ಪಕ್ಷದವ್ರನ್ನೇ ಕೇಳಬೇಕು.
ನಾನು ಬೇರೆ ರಾಷ್ಟ್ರಗಳನ್ನ ಕೇಳೋಕ್ಕಾಗಲ್ಲ. ನನ್ನ ಕೂಗು ಆಡಳಿತ ಪಕ್ಷದ ಮೇಲೆ ಇರಬೇಕು. ಅದಕ್ಕೋಸ್ಕರ ನಾನು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೇನೆ. ನಾನೊಬ್ಬ ಭಾರತೀಯ ಅಂತಕ್ಕಂಥದ್ದನ್ನು ನಾನು ಯಾವತ್ತೂ ಕೂಡ ಮರ್ತಿಲ್ಲ. ಇವರಿಂದ ನಾನು ಭಾರತೀಯತೆಯನ್ನು, ರಾಷ್ಟ್ರೀಯತೆಯನ್ನು ಕಲಿಬೇಕಾದಂಥ ಅವಶ್ಯಕತೆ ನನಗಿಲ್ಲ.
Okay, thank you sir. ಇದು DkSuresh ಅವರ ಅಭಿಪ್ರಾಯ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9, ನವದೆಹಲಿ.